ನಾವು ಮತ್ತೆ ಇವಾಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಈಗ ಮಹಾಡ್ ಹೋಟೆಲ್ ಚೆಕ್ಔಟ್ ಮಾಡಿಕೊಂಡು ಮಹಾಡ್ಗೆ ಪಯಣ. ಹಾಂ, ಕಾರ್ ಬರ್ತಿದೆ. ಸ ಓಕೆ ಓಕೆ, ವಾವ್, ಬ್ಯೂಟಿ ಇದೆಯಲ್ಲ ಬ್ರೋ, ಸಖತ್ತಾಗಿದೆ. ಇದೆ ಅಲ್ವಾ ನಮಗೆ ಬೇಕಾಗಿರೋದು. ನನಗಂತೂ ಏನು ಕಾಣ್ತಾನೆ ಇಲ್ಲ, ಯಾಕಂದರೆ ಇದು ಹೆಲ್ಮೆಟ್ ಒಳಗಡೆನೂ ಇದಾಗ್ಬಿಟ್ಟಿದೆ. ಬ್ರೋ ಒಂದು ಒಳ್ಳೆ ಸಾಂಗ್ ಹಾಡಿ ಈ ಈ ವೆದರ್ಗೆ. ಯಾವ ಸಾಂಗ್ ಹಾಕ್ಬೋದು? ಹಾಂ, ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಸಾಂಗ್ ಬೇಕಾ? ಓ, ಚಳಿ ಚಳಿ ತಾಳೆ ನೀ ಚಳಿಯ. ಯಾರ ನಿನ್ಗೂ ಕುದಿಸ್ಕೊಂಬಿಡಿ ಮತ್ತೆ, ಚಳಿನೇ ಆಗಲ್ಲ, ಬೆಚ್ಚಗಾಗತ್ತೆ. ಅದು ಇಲ್ಲಿ ವ್ಯೂ ಪಾಯಿಂಟ್ ಇದೆ, ಲಾಡ್ವಿಕ್ ವ್ಯೂ ಪಾಯಿಂಟ್ ಹೋಗೋದೇ ಬೇಡ, ಇದೇ ಪಕ್ಕ ಹಿಂದ್ಗಡೆ ಇರೋದು ಲಾಡ್ವಿಕ್ಕು, ಇಲ್ಲಿದ್ದಾನೆ ಕಾಣುತ್ತೆ. ಇಲ್ಲಿ ಇನ್ನೇನು ಕಾಣ್ಬೇಕು? ಯಾವ ಪಾಯಿಂಟ್ ಕಾಣಲ್ಲ, ಯಾವ ವ್ಯೂ ಕಾಣಲ್ಲ. ಈ ಪಾರ್ಟಿ ತಿಕ್ ಫಾಗಿದ್ರೆ ಸ್ಲೋನೇ ಹೋಗಿ, ಏನು ಕಾಣ್ತಿಲ್ಲ ಮುಂದೆ ಸರಿಯಾಗಿ. ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಚಂದ, ಏನಂತೀರಾ ಅಲ್ಲ? ನನಗೆ ಇದು ಈಗ ಇದು ಈ ಈ ಸ್ಟ್ರೆಚ್ ಐತಲ್ಲ, ನನಗೆ ಇದು ನೆನಪಾಗ್ತಾ ಇದೆ, ಅತಿರೆಪಿಲ್ಲೆ, ವಾಲ್ಪರೇಟು ಅತಿರೆಪಿಲ್ಲೆ. ಹಾಂ, ಅದು ಅತಿರೆಪಿಲ್ಲೆ ಇನ್ನೂ ಹಿಂಗೆ ಇರುತ್ತೆ ಅದನ್ನು ಈಗ. ಅಂದರೆ ಸೇಮ್ ಅಲ್ವಾ ಇದು, ಈ ಥರ ಡೆನ್ಸ್ ಫಾರೆಸ್ಟ್ ಇದೆಯಲ್ಲ. ನೀವು ಬಿಡಿ ಕಾರ್, ನನಗೆ ಹೋಗ್ತಾನೆ ಅಂತ ಅವನು ಅರ್ಜೆಂಟ್. ಅದೇ ನಿನಗೆ ಅಷ್ಟು ಅರ್ಜೆಂಟ್ ಇದ್ದರೆ ಓವರ್ಟೇಕ್ ಮಾಡೋಣ, ಹಿಂದ್ಗಡೆ ಮಾಡ್ಕೋಬೇಕು ತಾನೆ. ಕರ್ವಲ್ಲಿ ಬಂದ್ಬಿಟ್ಟು ಹತ್ರ ಬರ್ತಾವನೆ ಅವ್ನು. ಬಿಡ ಬಿಡಿ ಬಿಡಿ, ಹಿಂದೆ ಇದ್ದಾನೆ ನಿಮ್ಮ ಹಿಂದೆ, ಜಾಗ ಇದೆ, ಅವನು ಹೋಗಕ್ಕೆ ರೆಡಿ ಇಲ್ಲ, ಪುಕ್ಲ ಅವನು. ಈ ಕಡೆ ಎಳ್ಕೊಂಬಿಟ್ರೆ ಗಾಡಿಗಳು ಬರುತ್ತೆ ಅಂತ. ಆಹಾ. ಇಲ್ಲಿ ಫಾಲ್ಸ್ ಹರಿತಾ ಇದೆ, ನೋಡ್ಕೊಂಬಿಡಿ ಚಿಕ್ಕದಾಗಿ. ಹಾಂ, ಈಗ ಆ ಕಡೆಯಿಂದ ಹತ್ತಿದ್ವಲ್ಲ ನಾವು ಸತಾರದಿಂದ, ಈಗ ಇಳಿತೀವಿ ಈಗ ನಾವು ಈಗ ಘಾಟ.
ಒಂದು ಹೆಸರಿಡಲಿ ಈ ಚಂದನು. ಹೌದಾ? ಓ ಓ ಅಜ್ಜ, ಓ ಅಜ್ಜ ಫುಲ್ ಎಂಜಾಯ್, ಜಾಲಿ ಜಾಲಿ. ಎಷ್ಟು ಬಿಸಿಲಿದೆ ಅಂದರೆ ಎಲ್ಲರೂ ಚಸ್ಮಾಕೊಂಬಿಟ್ಟವ್ರೆ. ಸಾವಧಾನ್. ಇವೇನು ಈ ಥರ ಫಾಲ್ಸ್ಗಳು ಕಾಣ್ತಾನೆ ಇರುತ್ತೆ ಇಲ್ಲಿ. ಹಾಯ್ ಬ್ರೋ, ಏನು ಈ ಕಡೆ ಒಬ್ಬನೇ ದಾರಿಲಿ ಕೂರ್ಬೇಡ, ಆ ಕಡೆ ಹೋಗು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನಿಲ್ಸುವ ಎಂತ ಮಾಡೋದ? ನಿಧಾನಕ್ಕೆ ಲೆಫ್ಟಿಗೆ ಹಾಕ್ಕೊಳ್ಳಿ ಬೇಕಾದ್ರೆ, ನಿಧಾನಕ್ಕೆ ಮುಂದ್ಗಡೆಯಿಂದ. ಸಖತ್ತಾಗಿದೆ ಅಲ್ಲ? ಇರೋಣ, ಯಾಕೆ ಕಾರ್ ನೋಡಿತಿ? ಏನು ಅರ್ಜೆಂಟ್ ಏನಪ್ಪ ನಿಮಗೆ? ವಾವ್, ಸೂಪರ್ ಆಗಿದೆಯಲ್ಲ ಪ್ಲೇಸು. ಇದೇ ಚಂದ ಮಾನ್ಸೂನಲ್ಲಿ ನೋಡಲಿಕ್ಕೆ. ಏನು ಡ್ರೋನ್ ಹಾರಿಸ್ತೀರಾ? ಹಾಂ ಬನ್ನಿ, ಇಲ್ಲಿ ಚೆನ್ನಾಗಿದೆ. ಡ್ರೋನ್ ಹಾರ್ಸೋದಿದ್ರೆ ಆರಿಸಿ. ಈಗ ಇದೇ ಇದೇ ಡ್ರೋನ್ ಹಾರ್ಸೋಕೆ ಪ್ಲೇಸ್ ಜಾಗ ಚೆನ್ನಾಗಿದೆ. ಹಾಂ, ಹಾರ್ಸೋದಿದ್ರೆ ಆರಿಸಿ. ಇಲ್ಲಿ ಮುಂದೆ ಬನ್ನಿ, ಇಲ್ಲಿ ಜಾಗ ಇದೆ ನಿಲ್ಸ್ಕೊಳ್ಳೋಕ್ಕೆ ಗಾಡಿ. ಹಾಂ, ಡ್ರೋನ್ ಹಾರ್ಸೋಕೊಳ್ಳಿದ್ರೆ ಹಾರಿಸ್ಕೊಳ್ಳಿ.
ನೀರಾಗಲೇನೆ ನಾ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆ ನಾ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆ ನಾ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆ ನಾ ನಿನ್ನ ಹೊತ್ತುಕೊಂಡು ಹೋಗ.
A P A P T S A P A P ಎಲ್ಲ ಆಂಧ್ರ ಮತ್ತು ತೆಲಂಗಾಣ ಹುಡುಗರು ಬಂದವ್ರೆ. ಓಹೋ, ಎಷ್ಟು ಡೀಪ್ ಇದೆ ಬ್ರೋ ಇದು. ಈ ಈ ಕಲ್ಲು ಅಷ್ಟೇ, ಕಲ್ಲಿಂದ ಬೆಳೆದ್ರೆ ಅಷ್ಟೇ, ಇದನ್ನೇ ಇಲ್ಲ ಸ್ವಲ್ಪನೂ.
ಮಂಗಗಳಿಗೆ ಏನೋ ಕೊಡ್ತಾವ್ರೆ. ಓ, ಇಲ್ಲಿ ಫಾಲ್ಸ್ ಇದೆ ಬ್ರೋ ಇಲ್ಲೊಂದು. ಅಲ್ಲಿ ಗಲೀಜು ಮಾಡಿಬಿಟ್ಟಿದ್ದಾರೆ ಯಾರೋ. ಮುಂದ್ಗಡೆ ಒಂದು ಫಾಲ್ಸ್ ಇದೆ, ನೋಡುವ. ಆ ಕಡೆ ಎಲ್ಲ ನಿಲ್ಲಿಸಿ ಫೋಟೋ ಹೊಡಿಯೋಕ್ಕೆ ಕಷ್ಟ, ಗಾಡಿಗಳು ಬರ್ತಿರ್ತವೆ. ಇಲ್ಲಿ ನಿಲ್ಲಿಸ್ಬೋದು. ಇಲ್ಲಿ ಫಾಲ್ಸ್ ಇದೆ. ಈಗಂತೂ ಹೃದಯದಲ್ಲಿ ಇದು ಒಂದೇ ಹಾಡು ಬರ್ತಾ ಇತ್ತು ನನಗೆ. ಹರಿತಾನೇ ಇದ್ದಾವೆ ಫಾಲ್ಸು. ಈ ಘಾಟ್ಸ್ ನೋಡಲಿಕ್ಕೆ ಚಂದ ಮಾನ್ಸೂನಲ್ಲಿ. ವಾ, ಇಲ್ಲಿದೆ ನೋಡಪ್ಪ. ಈಗಂತೂ ಹೃದಯದಲ್ಲಿ ಇಲ್ಲ, ಇಲ್ಲೊಂದು ಫೋಟೋ ಹೊಡ್ಕೊಳ್ಳೋಣ ಅಂತ ಅಷ್ಟೇ. ಬನ್ನಿ ಯಾರಾದ್ರೂ ಬೇಗ ಇಳಿದು. ಹೆಂಗಿದೆ ಇದು ಫಾಲ್ಸು? ಅವಳಿಗೆ ಕೂತ್ಬಿಟ್ರೆ ನಾನು ನಾ ಕುದಿಸ್ಕೊಂಡ್ಬಿಡ್ತೀನಿ ಅಷ್ಟೇ. ಯಾರದು ಹತ್ತೋದು? ಬಿದ್ಬಿಟ್ರೆ ಏನು ಮಾಡ್ತೀರಾ? ಹತ್ತೋಕೋಬಾರ್ದು. ಲೆವೆನ್ ಲೆವೆನ್ ನಿಜಿನ ಇಲ್ಲೊಂದು ಫೋಟೋ ತೆಗೆಸ್ಕೊಳ್ಳೋಣ ಊಟ್ರ ಕೈಯಿಂದ. ಸೋದಾಗಿ ಹರಿತಿದೆ. ಅವ್ರು ಅಡ್ಡ ಬಂದ್ಬಿಟ್ಟಿದ್ರೆ.